ಕಾಲೇಜು ವಿದ್ಯಾರ್ಥಿಗಳು ನಡೆದು ಬರುವುದನ್ನು ಕಂಡು ವಿಚಾರಿಸಿದ ಶಾಸಕ. ಸವಸುದ್ದಿ ಗ್ರಾಮದಿಂದ ಮುಗಳಖೋಡ ಮಾರ್ಗವಾಗಿ ಬರುವಾಗ ಮುಗಳಖೋಡ್ ಕ್ರಾಸ್ ಬಳಿ ಗುಂಪಾಗಿ ನಿಂತ ಕಾಲೇಜು ವಿದ್ಯಾರ್ಥಿಗಳನ್ನು ನೋಡಿದ ತಕ್ಷಣ ಕಾರು ನಿಲ್ಲಿಸಿ ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರು ವಿದ್ಯಾರ್ಥಿಗಳನ್ನು ವಿಚಾರಿಸಿದರು. ಆಗ ವಿದ್ಯಾರ್ಥಿಗಳು ನಾವು ಕೈ ಮಾಡಿದ್ರೂ ಬಸ್ ಚಾಲಕ ಬಸ್ ನಿಲ್ಲಿಸದೆ ಹೋಗಿದ್ದಾರೆ ಎಂದು ಹೇಳಿದರು. ಈ ವಿಷಯ ತಿಳಿದ ನಂತರ ರಾಯಬಾಗ್ ಡಿಪೋ ಮ್ಯಾನೇಜರ್ಗೆ ಕರೆ ಮಾಡಿದ ಮಾನ್ಯ ಶಾಸಕರು ಶ್ರೀ ಮಹೇಂದ್ರ ತಮ್ಮಣ್ಣವರು ಕೂಡಲೇ ಮುಗಳಖೋಡ್ ಪಟ್ಟಣದಿಂದ ಸುಮಾರು ಆರು ಕಿಲೋಮೀಟರ್ ಸವಸುದ್ದಿವರೆಗೆ ನಡೆದು ಹೋಗಬೇಕಾ ಎಂದರು. ಈ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಲು ಸೂಚಿಸಿದರು. ನಂತರ ವಿದ್ಯಾರ್ಥಿಗಳು ಶಾಸಕರಿಗೆ ಅಭಿನಂದಿಸಿದರು. ವರದಿ ಹನುಮಂತ್ ಸಣ್ಣಕಿನವರು, U K first news, Raibag.
ನಮಸ್ಕಾರ ನಮಸ್ಕಾರ. ನಾನು ಇಲ್ಲಿ ಸವಸುದ್ದಿ ಹತ್ರ ಇದ್ದೆ ರೀ.
ಹಾಂ ಸರ್.
ಸವಸುದ್ದಿಯಿಂದ ಮುಗುಳ್ಕೋಡ್ರಿ. ನಿಮ್ದೊಂದು ಬಸ್ ಬರ್ತೈತಿ ಬ- ಚಿಕ್ಕೋಡಿ ಮುಗುಳ್ಕೋಡ್ರಿ.
ಹಾಂ ಸರ್.
ಈಗ ಸ್ಕೂಲ್ ಬಿಟ್ಟೈತಿ ಹುಡುಗರ್ದ.
ಹಾಂ ಸರ್.
ಅವು ಫುಲ್ ತುಂಬ ಬಸ್ಸನ್ನು ರಶ್ ಇತ್ತತ್ ಬಿಡ್ರಿ. ಬಟ್ ಈ ಹುಡುಗರ್ನೆಲ್ಲ ಬಿಟ್ಟು ಹೋಗ್ಯಾನು. ಈ ಹುಡುಗರು ನಡ್ಕೋತ ಮುಗುಳ್ಕೋಡದಿಂದ ಸವಸುದ್ದಿ ಮಠ ಅಂದ್ರೆ ಐದು ಐದು ಕಿಲೋಮೀಟ್ರ್, ಆರು ಕಿಲೋಮೀಟ್ರ್, ಆರು ಕಿಲೋಮೀಟ್ರ್ ಆಕೈತಿ.
ಆರು ಕಿಲೋಮೀಟರ್.
ಎಲ್ಲ ಹುಡುಗರು ನಡ್ಕೋತ ಹೊಂಟಾವ.
ಮುಗಳಖೋಡದಿಂದ ಸೌದತ್ತಿ ಮಟ್ಟ ಸರ್ ಅದು.
ಆ ಮುಗುಳ್ಕೋಡದ ಬರ್ತಾವ ಹುಡುಗರ. ಈಗ ಸ್ಕೂಲ್ ಬಿಟ್ಟೈತ್ರಿ ಅವ್ರ. ಸ್ಕೂಲ್ ಏನ್ ಕಾಲೇಜ್?
ಕಾಲೇಜ್.
ಕಾಲೇಜ್.
ಹಾಂ, ಈಗ ನಮ್ಮ ಗಾಡಿ ಕಾಲೇಜ್ ನಿಲ್ಸಿಲ್ಲ ಸರ್ ಅವನು.
ಈಗ ಅದು ಖಾಲಿ ಇಲ್ಲ, ತುಂಬಿತ್ತತ್ ಬಿಡ್ರಿ, ತುಂಬಿತ್ತತ್ತ. ಬಟ್ ಇವ್ರ ಸ್ಕೂಲ್ ಬಿಡು ಹೋಗ್ಬಿಟ್ಟಾನ್ರಿ.
ಹಾಂ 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 ಆಯ್ತು ಸರ್, ನಾನು ರಾಯಬಾಗ್ ಡಿಪೋದವ್ರು ಮಾತಾಡ್ತೀನಿ ಸರ್.
ಸ್ವಲ್ಪ ಏನಾದ್ರು ಅಲ್ಟ್ರಿ
ಅದು ಟ್ರಿಪ್ ಹಾಕೋ.
ಸ್ವಲ್ಪ ಅಲ್ಟರ್ನೇಟಿವ್ ಏನಾದ್ರು ಮಾಡ್ರಿ. ಪಾಪ ಹುಡುಗರು ನಡ್ಕೋತ ಹೊಂಟಾವ್ರಿ ಎಲ್ಲ. ಈಗ ನನ್ನ ಮುಂದೆ ಬಂದು ನನ್ನ ಗಾಡಿ ನೋಡಿ ತರಿ. ಸ್ವಲ್ಪ ಅಲ್ಟರ್ನೇಟಿವ್ ಏನಾದ್ರು, ಅಲ್ಲ, ಈಗ ಅಲ್ಟರ್ನೇಟಿವ್ ಏನಾದ್ರು ಮಾಡ್ಬೇಕಲ್ಲ ಬರ್ತದ.
ಸರ್, ಇಲ್ಲಿಂದ ಮುಗಳಖೋಡ ಬಸ್ ಸರ್, ನಾವು ಇಲ್ಲಿಂದ ಗಾಡಿ ಬಿಟ್ಟಿರ್ತೀವಿ ರೀ.
ಹ್ಮ್.
ಇಲ್ಲಿಂದ ಮತ್ತೆ ಅಲ್ಲಿ ತನಕ ಅಷ್ಟೇ ಸ್ಟ್ರೆಚಿಂಗ್ ಇಲ್ಲಿಂದ ಡೇಟ್ ಬರ್ಬೇಕಾದ್ರೆ ಈಗ ರಾಯಬಾಗ್ದವ್ರಿಗೆ ಅಲ್ಲಿ ಹತ್ರ ಆಗುತ್ತೆ.
ಹ್ಮ್.
ಅದು ಅವ್ರಿಗೆ ನಾ ಮಾತಾಡಿ ಅವ್ರಿಗೆ ಹೇಳ್ತೇವೆ, ನೀವು ಮಾತಾಡ್ರಿ.
ನಾನು ಮಾತಾಡ್ತೀನಿ ಮಾತಾಡ್ತೀನಿ. ಮತ್ತೆ ಮಾತಾಡ್ತೀನಿ.